ಹಾಯ್ ಗೆಳೆಯರೇ, ಈ ವಿಡಿಯೋದಾಗ Kubota M U zero two four into four second hand tractor ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ಅದು ಯಾವ ಪಾಸಿಂಗ್ ಐತಿ, ಲೊಕೇಶನ, ಆಮೇಲೆ ಅದ್ರ ಫೈನಲ್ ರೇಟ, ಟ್ಯಾಕ್ಟ್ರ್ ಎಷ್ಟು ಎಚ್ ಪಿ ಬರ್ತೈತಿ, ಟೈರ್ ಕಂಡೀಷನ್ದಾವಿಲ್ಲೋ, ವಿತ್ ಹುಡ್ಡ ಬಂಪರ್ದಾವಿಲ್ಲೋ, engine with gear box condition ಐತಿಲ್ಲೋ, general servicing ಆಗೈತಿಲ್ಲೋ, ಎಲ್ಲ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ನಮ್ಮ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಯೂಟ್ಯೂಬ್ನ್ಯಾಗ ಕೂಡ ಈ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಲ್ಲಿ ಕೂಡ ಇದೇ ವಿಡಿಯೋದಾಗ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾನು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Kubota M U double five zero two second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೇದೈತಿ. ಇದಕ್ಕೇನು ಹುಡ್ಡ ಹಾಕ್ಸಿಲ್ಲ, ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ. ಫೋರ್ ಇಂಟು ಫೋರ್ ಟೈರ್ ಬರ್ತಾವೆ. ಟೈರ್ ಕೂಡ ಗುಡ್ ಕಂಡೀಷನ್ ಅದಾವು, ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ್. ಲೊಕೇಶನ್ ಆಂಧ್ರ ಪ್ರದೇಶ ಅಂತ ಹೇಳ್ಯಾರ. ಎ ಪಿ ಪಾಸಿಂಗ್ ಐತಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಒಳಗೆ ಈ ಟ್ಯಾಕ್ಟ್ರ್ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರದ ರೇಟ್ ಹೇಳಿರಿ ಏಳು ಲಕ್ಷ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನೀವು ತೊಗೊಳೋರ್ದ್ರ ನಮ್ಮ ಫೋ ವಿಡಿಯೋ ಮತ್ತು ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಆನ್ಲೈನ್ ಪೇಮೆಂಟ್ದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ನಿಮಗೆ ಭೀ ಹಳೆ ಫುಲ್ ಸೆಟ್ಟ ಅಥವಾ tractor, trolley, J C B, ರಾಶಿ ಮಿಷನ್, ಹಾರ್ವೆಸ್ಟರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು.